ಹಾಯ್ಕಲ್ ಗೊಲ್ಲರಹಟ್ಟಿ ಗ್ರಾಮದ ಸರ್ಕಾರಿ ಶಾಲೆ ಅವ್ಯವಸ್ಥೆ ಕುರಿತು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಬುಧವಾರ ಸಂಜೆ ಐದು ಗಂಟೆಗೆ ಗ್ರಾಮದ ಮುಖಂಡರು ವಿಡಿಯೋ ಮಾಡಿ ಮಾಹಿತಿ ನೀಡುವ ಮೂಲಕ ಮಾತನಾಡಿದ್ದು, ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಳೆಗೆ ಸೋರುತ್ತಿದ್ದು ವಿಧ್ಯಾರ್ಥಿಗಳನ್ನ ಬಯಲಿನಲ್ಲೇ ಕೂರಿಸಿ ಪಾಠ ಪ್ರವಚನ ಮಾಡಲಾಗುತ್ತಿದ್ದು ಶಾಲಾ ಕಟ್ಟಡ ಮಳೆಗೆ ಹಳ್ಳ ಹಿಡಿದು ಬೀಳುವ ಹಂತಕ್ಕೆ ಬಂದಿದೆ. ಕಟ್ಟಡ ಸಂಪೂರ್ಣ ಶಿಥಿಲವಾಗಿದ್ದು ತಡರಾತ್ರಿ ಸುರಿದ ಭಾರೀ ಮಳೆಗೆ ಶಾಲೆ ಸೋರಿ ಶಾಲಾ ಕೊಠಡಿಯಲ್ಲಿ ಮಳೆ ನೀರು ನಿಂತು ಮಕ್ಕಳನ್ನ ಶಾಲಾ ಆವರಣದಲ್ಲಿ ಕೂರಿಸಿ ಶಿಕ್ಷಕರು ಪಾಠ ಮಾಡುತ್ತಿದ್ದಾರೆ. ಇನ್ನು ಕಳೆದ ಮೂರು ನಾಲ್ಕು ವರ್ಷಗಳಿಂದ ಇದೇ ಸಮಸ್ಯೆ ಇದ್ದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಇನ್ನು ಅಧಿಕಾರಿಗಳಿಂದ ಸಹಕಾರ ದೊರೆತಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲದೆ ಮಳೆ ಬಂತೆಂದರೆ ಸಾಕು ಭಯದಲ್ಲೇ ಮಕ್ಕಳಿಗೆ ಪಾಠ ಮಾಡಲಾಗುತ್ತಿದೆ. ಇನ್ನು ಯಾವಾಗ ಕಟ್ಟಡ ಬೀಳುತ್ತದೆ ಎಂದು ಭಯಪಡುವ ಪರಿಸ್ಥಿತಿ ಇದ್ದು ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆ ಅಥವಾ ಜಿಲ್ಲಾಡಳಿತ ಈ ಬಗ್ಗೆ ಗಮನಹರಿಸಿ ಕಟ್ಟಡ ದುರಸ್ತಿ ಅಥವಾ ನೂತನ ಕಟ್ಟಡ ನಿರ್ಮಾಣ ಮಾಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ನಡ್ಕಂತಿದ್ದಾರೆ ಅಧಿಕಾರಿಗಳು ಅಂದರೆ ಅವಾಗ ಇವಾಗ ಇಲ್ಲಿ ಹೋದಂಥ ವಿಧ್ಯಾರ್ಥಿಗಳಿಗೆ ಯಾವುದೇ ರೀತಿ ರಕ್ಷಣೆ ಇಲ್ಲ. ನೋಡಿ ಸರ್,
ಇಲ್ಲಿ ತೊಟ್ಟಿ ಕತ್ ನೋಡಲ್ಲಿ.
ನೋಡಿ ಸರ್, ಮಳೆ ಬಿಟ್ಟು ರಾತ್ರಿ ಬಂದಿರತಕ್ಕಂಥ ಮಳೆಗೆ
ಸುಮಾರು ಈ ವಾರದ ಹದಿನೈದು ಸ್ಕಿಲ್ ಮಳೆ ಹಿಡ್ದದೆ.
ಈ ಹದಿನೈದು ದಿವಸದಿಂದ ಮಳೆ ಬರ್ತಾನೆ ಇದೆ, ಬರ್ತಾನೆ ಇದಾವೆ ನೀರು. ದಿವಸ ಬಿಲ್ಡಿಂಗಲ್ಲಿ ಹುಡುಗರ್ನಿಟ್ಟು ಮಾಸ್ಟ್ರು ತುಂಬಿಸೋಗ್ತಾರೆ, ಇಲ್ಲ ಅವರೇ ತುಂಬ್ತಾರೆ. ನಾನು ಏನು ಮಾಡಲಿ ಅಂತ ಕೇಳ್ತಾರೆ ಮಾಸ್ಟ್ರು. ಅದಕ್ಕೆ ಯಾವಾಗ ಬೀಳುತ್ತೋ ಬಿಲ್ಡಿಂಗ್ ಗೊತ್ತಿಲ್ಲಪ್ಪ, ನಾನು ಹೊರಗಡೆ ಪಾಠ ಮಾಡ್ತೀನಿ ಅಂತೇಳಿ ಹೊರಗಡೆ ತಗೊಂಡಿದ್ದಾರೆ ಪಾಠನ. ಅಗಲ
ನಾವೇ ಬೀಳ್ತಾರೆ ಅಂತೇಳಿ ಹೊರಗೆ ಕಳಿಸಿದ್ವಿ ಮಳೆ ಆದ್ರೆ.
ಹಗಲತ್ತಿನಲ್ಲಿ ಮಳೆ ಬಂದರೆ ಹಗಲತ್ತಿನಲ್ಲಿ ಮಳೆ ಬಂದರೆ ಮಕ್ಳು ಎಲ್ಲಿ ಹೋಗ್ಬೇಕು ಹೇಳಿ? ಯಾವ ರೀತಿ ಪಾಠಗಳು ಮಾಡಬೇಕು, ಯಾವ ರೀತಿ ಮಕ್ಕಳು ಕಲಿಬೇಕು, ಸಹಕರಿಸ್ಬೇಕು ಅಂತಂದೇಳಿ ಮೀಡಿಯಾಗೆ ಮನವಿ ಮಾಡ್ತಿದ್ದೀವಿ.